ಅಲ್ಲ, ನನಗೆ ಮಾಹಿತಿ ಇಲ್ಲ, ನನಗೂ ಈ ಥರ ಇದೆ ವರದಿ, ಬಟ್ ನೋಡೋಣ, because ಅದು ಯಾವ ರೀತಿ ಇಂಪ್ಲಿಮೆಂಟ್ ಆಗುತ್ತೆ, ಅಟ್ ಲಾಸ್ಟ್ ಎಷ್ಟು ನಮಗೆ ನುಕ್ಸಾನ್ ಆಗುತ್ತೆ ಅದ್ರ ಮೇಲೆ ಮಾತನಾಡಬೇಕಾಗತ್ತೆ. ಪ್ರಿಯಂಪ್ಟಾಗಿ ಮಾತನಾಡೋಕ್ಕೆ ನನಗೆ ಥರ ನಾಲೆಜ್ ಇಲ್ಲ ಅದ್ರ ಬಗ್ಗೆ ಈ ಸಬ್ಜೆಕ್ಟ್ನಲ್ಲಿ. Let it come down, then we will discuss. ಇದು ಈ ಸರ್ಕಸ್ ಮುಗಿದು ಹೋಗ್ಬಿಟ್ಟಿದೆ ಈಗ. ಇವೇನು ಎಲ್ಲ ಸರ್ಕಸ್ ಮುಗಿದ್ಬಿಟ್ಟವೆ. ಇದ್ರಾಗ ಏನೋ ಮಾಡಬೇಕು, ಜನಕ್ಕಿನ್ನ ಸುಳ್ಳು ಮಾಹಿತಿ ಕೊಡ್ಬೇಕು ಅನ್ನೋದು ಬಿಟ್ರೆ ಇನ್ನೇನು ಪಿಕ್ಚರ್ ಏನು ಇಲ್ಲೇ ಇಲ್ಲ. ಒಂದ್ಸಲಿ ಪಿಕ್ಚರ್ ನಾವು ನೋಡ್ಬೇಕಂತ ಇದೀವಿ, ಈಗ ನೋಡ್ಬಿಡ್ತಲ್ಲ ಪಿಕ್ಚರ್, ಎಲ್ಲ ಪಿಕ್ಚರ್ ಮುಗ್ದೋಗ್ಬಿಟ್ಟವೆ. Election commission, C B I, FEMA, FERA, E D, judiciary ಎಲ್ಲ ಮುಗಿದ್ಬಿಟ್ಟಿದೆ. ಇವ್ರು ಹೇಳ್ತಾ ಇದ್ರಲ್ಲ ಕಪ್ಪಣ ಮುಗಿಸ್ಬಿಡ್ತೀವಿ ಅಂತ ಹೇಳ್ತಾರಲ್ಲ, ಇವತ್ತು ಹೈಕೋರ್ಟ್ ಜಡ್ಜ್ ಮನೆಯಲ್ಲೇ ದುಡ್ಡು ಸಿಕ್ಕಿದೆ. ಡೆಲ್ಲಿಯಲ್ಲಿ ಹೈಕೋರ್ಟ್ ಜಡ್ಜ್ ಮನೆಯಲ್ಲೇ ದುಡ್ಡು ಸಿಕ್ಕಿದೆ, ಹತ್ತು ಕೋಟಿ ರೂಪಾಯಿ ದುಡ್ಡು ಕ್ಯಾಶ್ ಸಿಕ್ಕಿದೆ ಅಲ್ಲಿ. ಮತ್ತೆ ಡಿಮಾನಿಟೇಷನ್ ಬಗ್ಗೆ ಬಹಳ ದೊಡ್ಡ ಭಾಷಣ ಮಾಡಿದ್ರೆ ಎಲ್ಲಿದ್ದಾರೆ ಈಗ ಅದ್ರ ಬಗ್ಗೆ ಮಾತಾಡೋರು? ಡಿಮಾನಿಟೇಷನ್ ಬಗ್ಗೆ ಬಹಳ ದೊಡ್ಡ ಭಾಷಣ ಮಾಡಿ ನಾವು ಕಪ್ಪಣನೇ ತೆಗೆದು ಬಿಡ್ತೀವಿ, ಇರೋದಿಲ್ಲ ಅಂತ ಹೇಳಿದ್ರಲ್ಲ, ಅಲ್ಲಿ ಐದ್ನೂರು ಐದ್ನೂರು ರೂಪಾಯಿ ನೋಟಿನ ಬಂಡಲ್ಗಳು ಸಿಕ್ವಲ್ಲ, ಮತ್ತೆ ಇದಕ್ಕೆ ಯಾರು ಉತ್ತರ ಕೊಡ್ಬೇಕು? ಇದಕ್ಕೆ ಯಾರು ಬಿಜೆಪಿ ಉತ್ತರ ಕೊಡಲ್ಲ? ಯಾರು ಉತ್ತರ ಯಾರು ಕೊಡ್ಬೇಕು ಇದ್ರ ಬಗ್ಗೆ? ಈಗ ಇದ್ರ ಬಗ್ಗೆ ಏನು ಚರ್ಚೆ ಇಲ್ಲ, ಬಿಜೆಪಿ ಅವ್ರು ಮಾಡೋದಲ್ವಾ? ಇಂಥ ಯಾವ ಚರ್ಚೆ ಇಲ್ಲ. ಹಿಂದೂ ಮುಸ್ಲಿಂ ಇದ್ರೆ ಮುಂದೆ ಬಂದ್ಬಿಡೋದು, ಎಲ್ಲ ಒಂದು ಜಾಗದ ಮುಸ್ಲಿಂ ಹೆಸರು ಬೇಕು ಅವ್ರಿಗೆ. ಮುಸ್ಲಿಂ ಇವನು, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಈ ಚಾಪ್ಟರ್ ಬಿಟ್ರೆ ಬೇರೆ ಏನ್ ಚಾಪ್ಟರ್ ಇಲ್ಲ. ಮೊನ್ನೆ ಯಾವುದೋ ಕೇಂದ್ರ ಸಚಿವರು ಹೇಳಿದ್ರಲ್ಲ, first man to go on Mars, ಯಾರು ಹೆಸರು ಹೇಳಿದ್ರು ಅವರು, ಅನುರಾಗ್ ಠಾಕೂರ್. ಅವ್ರ ಮಕ್ಕಳೆಲ್ಲ ಅಮೇರಿಕನಲ್ಲಿ ಓದ್ತಾರೆ, ಅವ್ರ ಮಕ್ಕಳೆಲ್ಲ ಅಮೇರಿಕ ಓದೋದು. ನಮ್ಮ ಮಕ್ಕಳುಗಳೆಲ್ಲ ಮೈಥಾಲಜಿ ಸ್ಟೋರಿ ಕೇಳ್ಬೇಕು. ಅವ್ರ ಮಕ್ಕಳು ಮಾತ್ರ ಅಲ್ಲ, scientific, science, artificial intelligence, galaxy, solar system ಬಗ್ಗೆ ಅವರು ಕಲಿಬೇಕು. ನಮ್ಮ ಮಕ್ಕಳು ಇಂಥ ಮೈಥಾಲಜಿ ಕತೆ ಕೇಳಬೇಕು, ನಮ್ಮ ಮಕ್ಕಳು ಮೈಥಾಲಜಿ ಕತೆ ಕೇಳಬೇಕು. ಇಷ್ಟೇ ಇರೋದು ಈ ದೇಶದಲ್ಲಿ. ಮೈಥಾಲಜಿ ಕತೆ ಹೇಳೋದು ನಮ್ಮ ಮಕ್ಕಳಿಗೆ, ಇವ್ರ ಮಕ್ಕಳೆಲ್ಲ ಅಮೇರಿಕಾ, ಯು ಕೆ, ಕೇಂಬ್ರಿಡ್ಜ್ ಯೂನಿವರ್ಸಿಟಿಗಳು, ಕೊಲಂಬಿಯಾ ಯೂನಿವರ್ಸಿಟಿಗಳಲ್ಲಿ ಇವ್ರ ಮಕ್ಕಳು ಓದಬೇಕು, ನಮ್ಮ ಮಕ್ಕಳು ಇಲ್ಲೇ ಓದ್ಬೇಕು. ಆಮೇಲೆ ಇವ್ರು ಬಂದು ಮೈಥಾಲಜಿ ಸ್ಟೋರಿ ಹೇಳ್ಬೇಕು. ಇಷ್ಟೇ ಇರೋದು. ಇಲ್ಲಿ ಅವರಲ್ಲಿ ಭಿನ್ನಾಭಿಪ್ರಾಯಗಳಿದ್ದಾವೆ. I think I should thank that ಯಾರು ನಮ್ಮ ಪಾರ್ಲಿಮೆಂಟ್ ಮೆಂಬರ್ ಆಗಿರ್ತಕ್ಕಂಥ ಯದುವೀರ್ ಅವರು ಭಾಳ ಚೆನ್ನಾಗಿ ಹೇಳಿದ್ದಾರೆ, ಬ್ಯಾಲೆನ್ಸ್ ಆಗಿ ಕೂಡ ಮಾತನಾಡಿದ್ದಾರೆ. I respect whatever he has told. ಇವರು ಎಲ್ಲರೂ ಭಿನ್ನಾಭಿಪ್ರಾಯವಾಗಿ ಮಾತಾಡೋದು, ನಾವೇನು ಮಾತಾಡೋದು? ಈಗ ಇದನ್ನೇ ಇಶ್ಯೂ ಮಾಡ್ಕೊಂಡು ಹೋಗ್ಬೇಕು, ನೀವು ಇದನ್ನೇ ನಮಗೆ ಪ್ರಶ್ನೆ ಕೇಳಬೇಕು. ನೀವು ಇದನ್ನ ಕೇಳೋದ್ ಬದಲು ಅವ್ರನ್ನ ಫಸ್ಟ್ ಕೇಳ್ರಿ, ಪಾರ್ಲಿಮೆಂಟ್ನಲ್ಲಿ ದ್ರೌಪದಿ ಮುರ್ಮು ಯಾಕೆ ಒಳಗೆ ಕರ್ಕೊಂಡಿಲ್ಲ, ಆಮೇಲೆ ನಾವು ಇದ್ರ ಬಗ್ಗೆ ಮಾತಾಡ್ತೀವಿ ಅಂತ ಕೇಳ್ರೆ ಅರ್ಧಕ್ಕರ್ಧ ನಿಂತ್ಕೊಂಡ್ಬಿಡ್ತದೆ. ಯಾರು ಇವತ್ತು ಹಗಲಲ್ಲಿ ಇದ್ರ ಬಗ್ಗೆ ಮಾತನಾಡ್ತಿದ್ದಾರೆ ಅವ್ರು ನೇರವಾಗಿ ಕೇಳ್ರಿ, ಇದನ್ನೆಲ್ಲ ಬಿಡಿ ಸರ್, ಪಾರ್ಲಿಮೆಂಟ್ ಓಪನಿಂಗ್ ಆಯ್ತು, ನೀವು ದ್ರೌಪದಿ ಮುರ್ಮುನವ್ರು ಯಾಕೆ ಒಳಗೆ ಕರ್ಕೊಂಡು ಹೋಗಿಲ್ಲ, ಅವಳು ವಿಧವೆ ಅಂತ ಕರ್ಕೊಂಡು ಹೋಗ್ಲಿಲ್ಲ ಅಮ್ಮ ಪಾಪ, ಅಥವಾ ಅವರು ಶೆಡ್ಯೂಲ್ ಟ್ರೈಬ್ ಅಂತ ಕರ್ಕೊಂಡು ಹೋಗಿಲ್ಲ, ಏನ್ ರೀಸನ್ ಅಂತ ಕೇಳ್ಬಿಡ್ರಿ. ಯಾರು ಅದು ಪಾರ್ಲಿಮೆಂಟ್ನಲ್ಲಿ ಯಾರು ವಾಕ್ ಮಾಡಿದಾರೆ? ಯಾರು ಅವ್ರ ಹಿಂದೆ? ಮೋದಿ ಸಾಹೇಬ್ರ ಹಿಂದ್ಗಡೆ ಒಂದು ಇಪ್ಪತ್ತ್ ಮೂವತ್ತು ಜನ ವಾಕ್ ಮಾಡಿದ್ರಲ್ಲ, ಯಾರು ಅವರಲ್ಲ? ಯಾರವರು? ಏನ್ ಸಂವಿಧಾನದ ಎಲ್ಲ ಇದೆಯಾ ಅವಕಾಶ? ಸಂವಿಧಾನದ ಎಲ್ಲ ಒಂದು ಇನ್ವಿಟೇಷನ್ ಅವಕಾಶ ಇದೆ ಏನ್ರಿ ಕರ್ಕೊಂಡು ಹೋಗಕ್ಕೆ? ಏನ್ರಿ ಅವಕಾಶ ಇದೆ ಹಂಗೆ? ಮತ್ತೆ ಇದು ಯಾರು ಕೇಳ್ಬೇಕು? ದಯಮಾಡಿ ಬಿಜೆಪಿ ಉತ್ತರ ಕೂಡ ಕೇಳ್ರಿ. ಇದಾದ್ಮೇಲೆ ಆದ್ಮೇಲೆ ಬಾ ಬಾನು ಮುಷ್ತಾಕ್ ಕೇಳ್ರಿ ನೀವು, ಅಲ್ಲಿವರೆಗೆ ದಯವಿಟ್ಟು ಕೇಳ್ಬೇಡ್ರಿ. My request you, please ask that question. If they answer appropriately according to you, then you ask Banu Mushtaq ಕೊಡ್ರಿ.